ಶ್ರೀಮದ್ ಭಗವದ್ಗೀತೆ ಮನುಷ್ಯನಿಗೆ ಬದುಕುವ ಸರಿಯಾದ ಮಾರ್ಗವನ್ನು ಹೇಳುವ ಏಕೈಕ ಗ್ರಂಥವಾಗಿದೆ. ಗೀತೆಯು ಜೀವನದಲ್ಲಿ ಧರ್ಮ, ಕರ್ಮ ಮತ್ತು ಪ್ರೀತಿಯ ಪಾಠವನ್ನು ಕಲಿಸುತ್ತದೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಮನುಷ್ಯನ ಜೀವನದ ಪ್ರತಿಯೊಂದು ಸಮಸ್ಯೆಯೂ ಪರಿಹಾರವನ್ನು ಕಂಡುಕೊಳ್ಳುತ್ತದೆ. ಇದು ಆಧುನಿಕ ಯುಗದಲ್ಲಿ ಸಮಸ್ಯೆಗಳಿಂದ ಸುತ್ತುವರಿದ ಮನುಷ್ಯನಿಗೆ ಕರ್ಮಶೀಲ ಜೀವನವನ್ನು ನಡೆಸಲು ಪ್ರೇರೇಪಿಸುತ್ತದೆ. ಭಗವದ್ಗೀತೆ ಪ್ರೇರಣಾದಾಯಕ ಸಂದೇಶಗಳ ಮಹಾಸಾಗರವಾಗಿದ್ದು, ಜೀವನದಿಂದ ನಿರಾಶೆಗೊಂಡ ಮನುಷ್ಯನನ್ನು ಭರವಸೆಗಳಿಂದ ತುಂಬುತ್ತದೆ. ಗೀತೆ ಸಂಪೂರ್ಣ ಜೀವನ ದರ್ಶನವಾಗಿದ್ದು, ಅದನ್ನು ಅನುಸರಿಸುವ ವ್ಯಕ್ತಿ ಶ್ರೇಷ್ಠನಾಗಿರುತ್ತಾನೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣರು ಅರ್ಜುನನಿಗೆ ಹೇಳುತ್ತಾರೆ, ಓ ಅರ್ಜುನ, ಯಾವ ಮನುಷ್ಯನು ಶ್ರದ್ಧೆಯಿಂದ ಕೂಡಿ ದೋಷಗಳಿಂದ ಮುಕ್ತನಾಗಿ ಈ ಗೀತಾಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಾನೋ, ಕೇಳುತ್ತಾನೋ ಮತ್ತು ಮನನ ಮಾಡುತ್ತಾನೋ, ಅವನು ಎಲ್ಲಾ ಪಾಪಗಳಿಂದ ಮುಕ್ತನಾಗಿ ನನ್ನ ಪರಮಧಾಮವನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಆದ್ದರಿಂದಲೇ ಹೇಳಲಾಗುತ್ತದೆ, ಯಾವ ಮನೆಯಲ್ಲಿ ಪ್ರತಿದಿನ ಶ್ರೀಮದ್ ಭಗವದ್ಗೀತೆಯನ್ನು ಓದಲಾಗುತ್ತದೋ ಮತ್ತು ಕೇಳಲಾಗುತ್ತದೋ ಆ ಮನೆಯಲ್ಲಿ ಎಂದಿಗೂ ಯಾವುದೇ ಸಂಕಷ್ಟ ಅಥವಾ ತೊಂದರೆ ಬರುವುದಿಲ್ಲ. ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದ ಯಾವಾಗಲೂ ಆ ಮನೆಯ ಮೇಲೆ ಇರುತ್ತದೆ ಮತ್ತು ಜೀವನವು ಸುಖ, ಸಂಪತ್ತು, ಧನ, ವೈಭವ ಮತ್ತು ಆನಂದದಿಂದ ತುಂಬಿರುತ್ತದೆ. ಸ್ನೇಹಿತರೆ, ಇಂದು ಈ ವಿಶೇಷ ವಿಡಿಯೋದಲ್ಲಿ ನಾವು ಸಂಪೂರ್ಣ ಶ್ರೀಮದ್ ಭಗವದ್ಗೀತೆಯ ಬಗ್ಗೆ ಮಾತನಾಡುತ್ತೇವೆ. ಇದನ್ನು ತಿಳಿದುಕೊಳ್ಳುವ ಮೂಲಕ ನೀವು ಶ್ರೀಮದ್ ಭಗವದ್ಗೀತೆಯ ನಿಜವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳುವಿರಿ. ಸ್ನೇಹಿತರೆ, ಅಪೂರ್ಣ ಜ್ಞಾನವು ನಮ್ಮ ಜೀವನದಲ್ಲಿ ಎಂದಿಗೂ ಉಪಯುಕ್ತವಾಗುವುದಿಲ್ಲ, ಬದಲಾಗಿ ಹಾನಿಕಾರಕವಾಗಿರುತ್ತದೆ. ಆದ್ದರಿಂದ ಈ ಗೀತಾ ಜ್ಞಾನವನ್ನು ಪೂರ್ಣವಾಗಿ ಕೊನೆಯವರೆಗೂ ಆಲಿಸಿ ಮತ್ತು ಈ ವಿಚಾರಗಳನ್ನು ನೀವು ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು ಖಂಡಿತವಾಗಿಯೂ ಆಲಿಸಿ. ಇದರಿಂದ ನಿಮ್ಮ ಆಲೋಚನೆಗಳು ಮತ್ತು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಖಂಡಿತಾ ಬರುತ್ತವೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಓ ಅರ್ಜುನ, ಈ ಸಂಸಾರ ನನ್ನದೇ ಮಾಯೆ. ಈ ಸಂಸಾರ ನನ್ನಿಂದಲೇ ಹುಟ್ಟಿಕೊಂಡಿದೆ. ನಾನೇ ಇದನ್ನು ಪಾಲನೆ, ಪೋಷಣೆ ಮಾಡುತ್ತೇನೆ ಮತ್ತು ನಾನೇ ಈ ಸೃಷ್ಟಿಯನ್ನು ನಾಶ ಕೂಡ ಮಾಡುತ್ತೇನೆ. ನಾನು ಭೂತ, ವರ್ತಮಾನ ಮತ್ತು ಭವಿಷ್ಯದ ಎಲ್ಲಾ ಪ್ರಾಣಿಗಳನ್ನೂ ಬಲ್ಲೆ. ಆದರೆ ವಾಸ್ತವವಾಗಿ ನನ್ನನ್ನು ಯಾರೂ ಬಲ್ಲವರಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಹೇಗೆ ಪ್ರಕಾಶದ ಜ್ಯೋತಿಯು ಕತ್ತಲೆಯಲ್ಲಿ ಹೊಳೆಯುತ್ತದೋ ಅದೇ ರೀತಿ ಸತ್ಯವೂ ಹೊಳೆಯುತ್ತದೆ. ಆದ್ದರಿಂದ ಮನುಷ್ಯನು ಯಾವಾಗಲೂ ಸತ್ಯದ ಮಾರ್ಗದಲ್ಲಿ ನಡೆಯಬೇಕು. ಮರಣವೊಂದು ಅಚಲ ಸತ್ಯ, ಅದನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ.
ಈ ಸಂಸಾರ ಸೃಷ್ಟಿಯಾದಾಗಿನಿಂದಲೂ ಜನನ ಮರಣದ ಚಕ್ರ ನಡೆಯುತ್ತಿದೆ. ಮನುಷ್ಯನು ತನ್ನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಧರಿಸುವಂತೆಯೇ ಆತ್ಮವು ಹಳೆಯ ನಿರರ್ಥಕ ಶರೀರವನ್ನು ತ್ಯಜಿಸಿ ಹೊಸ ಶರೀರವನ್ನು ಧರಿಸುತ್ತದೆ. ಇದುವೇ ಪ್ರಕೃತಿಯ ನಿಯಮ. ಈ ಸತ್ಯವನ್ನ ಸ್ವೀಕರಿಸಿ ಭಯಮುಕ್ತರಾಗಿ ಇಂದಿನಲ್ಲೇ ಬದುಕಬೇಕು. ಜ್ಞಾನಿ ವ್ಯಕ್ತಿಗಳು ಮರಣ ಹೊಂದಿದವರ ಬಗ್ಗೆ ಶೋಕಿಸುವುದಿಲ್ಲ ಮತ್ತು ಜೀವಂತವಾಗಿರುವವರ ಬಗ್ಗೆ ಮೋಹಿಸುವುದಿಲ್ಲ. ಏಕೆಂದರೆ ಮರಣ ಹೊಂದಿದವರು ಮತ್ತೆ ಹುಟ್ಟುತ್ತಾರೆ ಮತ್ತು ಜೀವಂತವಾಗಿರುವವರು ಒಂದು ದಿನ ಖಂಡಿತ ಮರಣ ಹೊಂದುತ್ತಾರೆ ಎಂದು ಅವರಿಗೆ ಗೊತ್ತು. ಓ ಅರ್ಜುನ, ನಾನು ಎಲ್ಲಾ ಪ್ರಾಣಿಗಳ ಹೃದಯದಲ್ಲಿ ನೆಲೆಸಿರುವ ಎಲ್ಲಾ ಆತ್ಮಗಳಲ್ಲಿದ್ದೇನೆ. ಎಲ್ಲಾ ಪ್ರಾಣಿಗಳ ಆದಿ, ಮಧ್ಯ ಮತ್ತು ಅಂತ್ಯವೂ ನಾನೇ ಆಗಿದ್ದೇನೆ. ಗ್ರಹಗಳಲ್ಲಿ ನಾನು ಸೂರ್ಯ, ವೇದಗಳಲ್ಲಿ ಸಾಮವೇದ, ದೇವತೆಗಳಲ್ಲಿ ಇಂದ್ರ, ಇಂದ್ರಿಯಗಳಲ್ಲಿ ಮನಸ್ಸು. ನಾನು ಬ್ರಹ್ಮ, ನಾನು ವಿಷ್ಣು, ನಾನು ಮಹೇಶ್ವರ. ಜಲಾಶಯಗಳಲ್ಲಿ ನಾನು ಸಮುದ್ರ, ಪರ್ವತಗಳಲ್ಲಿ ನಾನು ಹಿಮಾಲಯ. ಈ ಸಂಪೂರ್ಣ ಸಂಸಾರದಲ್ಲಿ ನೀನು ಏನೇ ನೋಡುತ್ತೀಯೋ ಅದೆಲ್ಲವೂ ನಾನೇ ಆಗಿದ್ದೇನೆ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಮನಸ್ಸಿನ ಶಾಂತಿಗಿಂತ ದೊಡ್ಡ ಸಂಪತ್ತು ಈ ಸಂಸಾರದಲ್ಲಿ ಇನ್ನೊಂದಿಲ್ಲ. ಯಾವ ವ್ಯಕ್ತಿಯೂ ತನ್ನ ಮನಸ್ಸನ್ನು ಶಾಂತವಾಗಿಡಲು ಕಲಿತಿದ್ದಾನೋ ಅವನಿಗಿಂತ ಧನವಂತನು ಈ ಸಂಸಾರದಲ್ಲಿ ಯಾರೂ ಇಲ್ಲ. ಸಮಯವು ಮನುಷ್ಯನು ಮಾಡಿದ ಮಾರ್ಗದಲ್ಲಿ ನಡೆಯುವುದಿಲ್ಲ. ಮನುಷ್ಯನು ಸಮಯ ತೋರಿಸಿದ ಮಾರ್ಗದಲ್ಲಿ ನಡೆಯಬೇಕು. ಇದನ್ನೇ ನಿಯತಿ ಎನ್ನುತ್ತಾರೆ. ನಾವು ನಮ್ಮಲ್ಲಿ ಬದಲಾವಣೆ ಮಾಡಿಕೊಳ್ಳುವ ಬದಲು ಪರಿಸ್ಥಿತಿಗಳನ್ನು ಬದಲಾಯಿಸಲು ಪ್ರಯತ್ನಿಸಿದಾಗ ಜೀವನ ಕಷ್ಟಕರವೆನಿಸುತ್ತದೆ. ಕರ್ಮವೇ ಅತಿದೊಡ್ಡ ಧರ್ಮ. ಭಗವಾನ್ ಶ್ರೀಕೃಷ್ಣರು ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶಿಸುತ್ತಾ ಹೇಳುತ್ತಾರೆ, ವ್ಯಕ್ತಿಯು ಕರ್ಮ ಮಾಡಲು ಹುಟ್ಟಿದ್ದಾನೆ. ಕರ್ಮ ಮಾಡದೆ ಯಾರೂ ಇರಲು ಸಾಧ್ಯವಿಲ್ಲ. ಮನುಷ್ಯನು ಫಲದ ಚಿಂತೆಯಿಲ್ಲದೆ ತನ್ನ ಕರ್ತವ್ಯಗಳನ್ನು ಪಾಲಿಸಬೇಕು. ಕ್ರೋಧವು ಮನುಷ್ಯನನ್ನು ನರಕದ ಕಡೆಗೆ ಕೊಂಡೊಯ್ಯುವ ದ್ವಾರವಾಗಿದೆ. ಕೋಪಗೊಳ್ಳುವುದರಿಂದ ವ್ಯಕ್ತಿಯ ಮನಸ್ಸು ಅಶಾಂತಿಯಾಗುತ್ತದೆ. ಅವನು ಆವೇಶದಲ್ಲಿ ಬಂದು ಅನೇಕ ಬಾರಿ ತನ್ನದೇ ನಷ್ಟವನ್ನು ಮಾಡಿಕೊಳ್ಳುತ್ತಾನೆ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಮನುಷ್ಯನು ಕೋಪಗೊಳ್ಳುವುದನ್ನು ತಪ್ಪಿಸಬೇಕು. ಎಷ್ಟು ಕೋಪ ಬಂದರೂ ತನ್ನನ್ನು ತಾನು ಶಾಂತವಾಗಿಡಲು ಪ್ರಯತ್ನಿಸಬೇಕು. ಈ ಸಂಸಾರದಲ್ಲಿ ಇಂದು ನಿನ್ನ ಬಳಿ ಇರುವುದು ನಾಳೆ ಇನ್ನೊಬ್ಬರದ್ದಾಗಿತ್ತು, ನಾಡಿದ್ದು ಇನ್ನೊಬ್ಬರದ್ದಾಗಿರುತ್ತದೆ. ನೀನು ಇಲ್ಲಿ ಖಾಲಿ ಕೈಯಲ್ಲಿ ಬಂದೆ ಮತ್ತು ಖಾಲಿ ಕೈಯಲ್ಲಿಯೇ ಹೋಗುವೆ. ಮನಸ್ಸಿನ ಮೇಲೆ ನಿಯಂತ್ರಣವಿಟ್ಟುಕೊಳ್ಳುವುದು ಮುಖ್ಯ. ಮನುಷ್ಯನ ಮನಸ್ಸು ಗಾಳಿಯಂತೆ ಚಂಚಲವಾಗಿರುತ್ತದೆ. ಈ ಮನಸ್ಸೇ ಮನುಷ್ಯನನ್ನು ಕಾಮವಾಸನೆಗಳ ಕಡೆಗೆ ಭ್ರಮೆಗಳಿಸುತ್ತದೆ. ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಮನಸ್ಸನ್ನು ಹತೋಟಿಗೆ ತರುವುದು ಬಹಳ ಮುಖ್ಯ. ಮನಸ್ಸನ್ನು ವಶಪಡಿಸಿಕೊಳ್ಳುವುದರಿಂದ ಮೆದುಳಿನ ಶಕ್ತಿ ಕೇಂದ್ರೀಕೃತವಾಗುತ್ತದೆ. ಇದರಿಂದ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಗೀತೆಯ ಪ್ರಚಾರ ಯಾವ ವ್ಯಕ್ತಿಯು ತನ್ನ ಮನಸ್ಸನ್ನು ಹತೋಟಿಗೆ ತಂದುಕೊಂಡಿದ್ದಾನೋ ಅವನು ಮನಸ್ಸಿನಲ್ಲಿ ಹುಟ್ಟುವ ನಿಷ್ಪ್ರಯೋಜಕ ಚಿಂತೆಗಳು ಮತ್ತು ಆಸೆಗಳಿಂದ ದೂರವಿರುತ್ತಾನೆ. ಅಷ್ಟೇ ಅಲ್ಲದೆ ವ್ಯಕ್ತಿಯು ತನ್ನ ಗುರಿಯನ್ನು ಸುಲಭವಾಗಿ ಸಾಧಿಸುತ್ತಾನೆ.
ಮನಸ್ಸನ್ನು ವಶಪಡಿಸಿಕೊಳ್ಳದಿದ್ದರೆ ಅದು ನಿನ್ನ ಅತಿದೊಡ್ಡ ಶತ್ರುವಾಗುತ್ತದೆ. ಯಾವಾಗಲೂ ಸಂಶಯಪಡುವ ವ್ಯಕ್ತಿ ಎಂದಿಗೂ ಶಾಂತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಂಶಯಪಡುವುದನ್ನು ತಪ್ಪಿಸಿ. ಹೆಚ್ಚು ಸಂಶಯಪಡುವುದರಿಂದ ಮನಸ್ಸಿನ ಶಾಂತಿ ಭಂಗವಾಗುತ್ತದೆ ಮತ್ತು ವ್ಯಕ್ತಿಯು ಗೊಂದಲಕ್ಕೊಳಗಾಗಿ ತನ್ನ ಸಂಬಂಧಗಳನ್ನು ಹಾಳುಮಾಡಿಕೊಳ್ಳುತ್ತಾನೆ. ದೇಹದ ಸೌಂದರ್ಯವು ಮನಸ್ಸನ್ನು ಆಕರ್ಷಿಸುತ್ತದೆ, ಆದರೆ ಸ್ವಭಾವದ ಸೌಂದರ್ಯವು ಹೃದಯವನ್ನು ಆಕರ್ಷಿಸುತ್ತದೆ.
ಆದ್ದರಿಂದ ಮನುಷ್ಯನ ಸ್ವಭಾವ ಯಾವಾಗಲೂ ನಿರ್ಮಲವಾಗಿರಬೇಕು. ಯಾರು ಏನು ಮಾಡುತ್ತಿದ್ದಾರೆ, ಹೇಗೆ ಮಾಡುತ್ತಿದ್ದಾರೆ ಮತ್ತು ಏಕೆ ಮಾಡುತ್ತಿದ್ದಾರೆ, ಇವುಗಳಿಂದ ನೀವು ಎಷ್ಟು ದೂರವಿರುತ್ತೀರೋ ಅಷ್ಟು ಸಂತೋಷವಾಗಿರುತ್ತೀರಿ. ಜೀವನದಲ್ಲಿ ನಾವು ಎಷ್ಟು ಸರಿ ಮತ್ತು ಎಷ್ಟು ತಪ್ಪು ಎಂದು ಕೇವಲ ಇಬ್ಬರು ಮಾತ್ರ ಬಲ್ಲರು. ಒಬ್ಬನು ಪರಮಾತ್ಮ ಮತ್ತು ಇನ್ನೊಬ್ಬನು ನಮ್ಮ ಅಂತಃಕರಣ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಯಾವ ಮನುಷ್ಯನಿಗೆ ಜ್ಞಾನದ ಕೊರತೆ ಇರುತ್ತದೋ ಮತ್ತು ಈಶ್ವರನಲ್ಲಿ ಶ್ರದ್ಧೆ ಇರುವುದಿಲ್ಲವೋ ಆ ಮನುಷ್ಯನು ಜೀವನದಲ್ಲಿ ಎಂದಿಗೂ ಆನಂದ ಮತ್ತು ಯಶಸ್ಸನ್ನು ಪಡೆಯಲು ಸಾಧ್ಯವಿಲ್ಲ. ಮೋಹವು ವಿನಾಶಕ್ಕೆ ಕಾರಣವಾಗುತ್ತದೆ. ಮನುಷ್ಯನ ದುಃಖಗಳ ಮೂಲ ಕಾರಣ ಅವನ ಮೋಹವೇ ಆಗಿದೆ. ಅವನು ಎಷ್ಟು ಹೆಚ್ಚು ಮೋಹವನ್ನು ಮಾಡುತ್ತಾನೋ ಅಷ್ಟೇ ಹೆಚ್ಚು ಕಷ್ಟವನ್ನೂ ಅನುಭವಿಸುತ್ತಾನೆ. ಪಶ್ಚಾತ್ತಾಪವು ಅತೀತವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಮತ್ತು ಚಿಂತೆ ಭವಿಷ್ಯವನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ವರ್ತಮಾನವನ್ನು ಆನಂದಿಸುವುದೇ ಜೀವನದ ನಿಜವಾದ ಸುಖ. ಶ್ರೀಕೃಷ್ಣನು ಹೇಳುತ್ತಾರೆ, ಯಾರು ನಿನ್ನ ಜೊತೆಯಲ್ಲಿರುತ್ತಾರೋ ನೀನು ಅವರ ಜೊತೆಯಲ್ಲಿರು ಮತ್ತು ಯಾರು ನಿನ್ನನ್ನು ವಂಚಿಸುತ್ತಾರೋ ಅವರನ್ನು ತ್ಯಜಿಸು. ಯಾವ ಜಾಗದಲ್ಲಿ ನಿಮಗೆ ಗೌರವ ಸಿಗುವುದಿಲ್ಲವೋ ಅಲ್ಲಿಗೆ ಎಂದಿಗೂ ಹೋಗಬಾರದು. ಇಲ್ಲದಿದ್ದರೆ ಜನರು ನಿಮ್ಮನ್ನು ದುರ್ಬಲ ಮತ್ತು ಮೂರ್ಖರೆಂದು ಪರಿಗಣಿಸುತ್ತಾರೆ. ಎಲ್ಲಿ ಮಳೆಯಿಲ್ಲವೋ ಅಲ್ಲಿ ಬೆಳೆ ಹಾಳಾಗುತ್ತದೆ ಮತ್ತು ಎಲ್ಲಿ ಸಂಸ್ಕಾರವಿಲ್ಲವೋ ಅಲ್ಲಿ ವಂಶ ಹಾಳಾಗುತ್ತದೆ. ಜಗತ್ತಿನಲ್ಲಿ ಮನುಷ್ಯನ ಉದ್ದೇಶ ಮತ್ತು ನಡತೆ ಎಷ್ಟು ಬೇಗ ಬದಲಾಗುತ್ತದೆ ಎಂದರೆ ಬೇರೆ ಯಾವ ವಿಷಯವೂ ಅಷ್ಟು ಬೇಗ ಬದಲಾಗುವುದಿಲ್ಲ. ಎಂದಿಗೂ ಯಾರಿಗೂ ನಿಮ್ಮ ಸಮರ್ಥನೆಯನ್ನು ನೀಡಬೇಡಿ, ಏಕೆಂದರೆ ನಿಮ್ಮನ್ನು ನಂಬುವವರಿಗೆ ಸಮರ್ಥನೆಯ ಅಗತ್ಯವಿಲ್ಲ ಮತ್ತು ನಿಮ್ಮನ್ನು ನಂಬದವರು ಎಂದಿಗೂ ನಿಮ್ಮನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಬುದ್ಧಿವಂತ ಜನರು ಮೌನವಾಗಿರುತ್ತಾರೆ, ತಿಳಿದಿರುವ ಜನರು ಮಾತನಾಡುತ್ತಿರುತ್ತಾರೆ ಮತ್ತು ಮೂರ್ಖ ಜನರು ವಾದ ಮಾಡುತ್ತಿರುತ್ತಾರೆ. ಕನಸುಗಳು ಮತ್ತು ಗುರಿಗಳ ನಡುವೆ ಒಂದೇ ವ್ಯತ್ಯಾಸವಿದೆ. ಕನಸುಗಳಿಗೆ ಶ್ರಮವಿಲ್ಲದ ನಿದ್ದೆ ಬೇಕು, ಆದರೆ ಗುರಿಗಳಿಗೆ ನಿದ್ದೆಯಿಲ್ಲದ ಶ್ರಮ ಬೇಕು. ಆಲೋಚನೆಗಳು ಉತ್ತಮವಾಗಿರಬೇಕು, ಏಕೆಂದರೆ ದೃಷ್ಟಿಗೆ ಚಿಕಿತ್ಸೆ ಸಾಧ್ಯ, ಆದರೆ ದೃಷ್ಟಿಕೋನಕ್ಕೆ ಅಲ್ಲ. ನೀವೇ ಒಳ್ಳೆಯವರಾಗಿ ಜಗತ್ತಿನಿಂದ ಒಬ್ಬ ಕೆಟ್ಟ ಮನುಷ್ಯ ಕಡಿಮೆಯಾಗುತ್ತಾನೆ.
ಜೊತೆಯಿರುವವರಿಗೆ ಕೇವಲ ಒಂದು ನೆಪ ಬೇಕು, ಇಲ್ಲದಿದ್ದರೆ ಜೊತೆಯಲ್ಲಿರುವವರು ಕೊನೆಯುಸಿರಿನವರೆಗೂ ಜೊತೆ ಬಿಡುವುದಿಲ್ಲ. ಜೀವನದಲ್ಲಿ ಒಂದು ವಿಷಯವನ್ನು ಖಂಡಿತ ನೆನಪಿಡಿ: ಯಾರಾದರೂ ಕೈಯಿಂದ ಕಸಿದುಕೊಳ್ಳಲು ಸಾಧ್ಯವಾದರೂ ಅದೃಷ್ಟದಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಯಾರಿಗಾದರೂ ಏನನ್ನಾದರೂ ಕೊಟ್ಟು ಅಹಂಕಾರ ಪಡಬೇಡಿ. ಬಹುಶಃ ನೀವು ಕೊಡುತ್ತಿದ್ದೀರೋ ಅಥವಾ ಹಿಂದಿನ ಜನ್ಮದ ಸಾಲವನ್ನು ತೀರಿಸುತ್ತಿದ್ದೀರೋ, ಯಾರು ಬಲ್ಲರು. ಅಹಂಕಾರಿ ಮನುಷ್ಯನ ವಂಶ, ವೈಭವ ಮತ್ತು ಪ್ರತಿಷ್ಠೆ ಮೂರೂ ನಾಶವಾಗುತ್ತವೆ. ನಂಬಿಕೆಯಿಲ್ಲದಿದ್ದರೆ ರಾವಣ, ಕೌರವರು ಮತ್ತು ಕಂಸರನ್ನು ನೋಡಿ. ಯಾರನ್ನಾದರೂ ನಂಬಬೇಕೆಂದಿದ್ದರೆ ಅವರ ಮಾತುಗಳ ಮೇಲೆ ಅಲ್ಲ, ಅವರ ನಡವಳಿಕೆಗಳ ಮೇಲೆ ಗಮನ ಕೊಡಿ. ಕೋಪದ ಸಮಯದಲ್ಲಿ ಸ್ವಲ್ಪ ನಿಲ್ಲುವುದರಿಂದ ಮತ್ತು ತಪ್ಪು ಮಾಡಿದ ಸಮಯದಲ್ಲಿ ಸ್ವಲ್ಪ ಬಗ್ಗುವುದರಿಂದ ಜೀವನ ಇನ್ನೂ ಸುಲಭವಾಗುತ್ತದೆ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಯಾವ ಮನುಷ್ಯನು ನನ್ನನ್ನು ತಿಳಿದುಕೊಳ್ಳುತ್ತಾನೋ ಅವನು ಜನ್ಮಮರಣದ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಯಾವ ಮನುಷ್ಯನು ಭಗವದ್ಗೀತೆಯನ್ನು ಓದಿ ಅದನ್ನು ಆಚರಣೆಗೆ ತರುತ್ತಾನೋ ಅವನ ಎಲ್ಲಾ ದುಷ್ಕರ್ಮಗಳ ಪ್ರಭಾವವೂ ಕೊನೆಗೊಳ್ಳುತ್ತದೆ. ಅದೃಷ್ಟದಲ್ಲಿ ಇರುವುದು ಓಡಿ ಬರುತ್ತದೆ ಮತ್ತು ಅದೃಷ್ಟದಲ್ಲಿ
ಇಲ್ಲದಿರುವುದು ಬಂದರೂ ಓಡಿಹೋಗುತ್ತದೆ. ಹೇಗೆ ಗಾಳಿಯ ಝುಲುಕು ದೋಣಿಯನ್ನು ದಾರಿ ತಪ್ಪಿಸುತ್ತದೋ ಹಾಗೆಯೇ ಮನುಷ್ಯನ ಆಸೆಗಳು ಬುದ್ಧಿಯನ್ನು ದಾರಿ ತಪ್ಪಿಸುತ್ತವೆ. ಯಾವ ಮನುಷ್ಯನು ಸುಖ ದುಃಖಗಳಲ್ಲಿ, ಮಾನ ಅಪಮಾನಗಳಲ್ಲಿ ಶಾಂತವಾಗಿರುತ್ತಾನೋ ಆ ಮನುಷ್ಯನು ನನಗೆ ಅತಿ ಪ್ರಿಯ. ಬುದ್ಧಿವಂತ ವ್ಯಕ್ತಿಯು ಸಂಬಂಧಗಳನ್ನು ನಿಭಾಯಿಸುವುದನ್ನು ನಿಲ್ಲಿಸಿದರೆ ಅವನ ಆತ್ಮಗೌರವಕ್ಕೆ ಎಲ್ಲೋ ಧಕ್ಕೆ ತಗುಲಿದೆ ಎಂದು ಅರ್ಥಮಾಡಿಕೊಳ್ಳಬೇಕು. ಪ್ರೀತಿ ಯಾವಾಗಲೂ ಕ್ಷಮೆ ಕೇಳಲು ಇಷ್ಟಪಡುತ್ತದೆ ಮತ್ತು ಅಹಂಕಾರ ಯಾವಾಗಲೂ ಕ್ಷಮೆ ಕೇಳಲು ಇಷ್ಟಪಡುತ್ತದೆ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಕರ್ಮವೇ ನಿಮ್ಮ ಗುರುತು, ಇಲ್ಲದಿದ್ದರೆ ಒಂದೇ ಹೆಸರಿನ ಸಾವಿರಾರು ಮನುಷ್ಯರಿದ್ದಾರೆ. ಉತ್ತಮ ಕರ್ಮಗಳನ್ನು ಮಾಡಿದರೂ ಕೂಡ ಜನರು ನಿಮ್ಮ ಕೆಟ್ಟ ವಿಷಯಗಳನ್ನು ಮಾತ್ರ ನೆನಪಿಟ್ಟುಕೊಳ್ಳುತ್ತಾರೆ. ಆದ್ದರಿಂದ ಜನರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಎಂದಿಗೂ ಗಮನ ಕೊಡಬೇಡಿ. ಯಾರನ್ನಾದರೂ ವಂಚಿಸುವುದು ಒಂದು ಸಾಲ, ಅದು ನಿಮಗೆ ಇನ್ನೊಬ್ಬರ ಕೈಯಿಂದ ಒಂದು ದಿನ ಖಂಡಿತ ಸಿಗುತ್ತದೆ. ಉತ್ತಮ ದೃಷ್ಟಿ ಎಂದರೆ ತನ್ನ ನ್ಯೂನತೆಗಳನ್ನು ಮತ್ತು ಇತರರ ಗುಣಗಳನ್ನು ಮಾತ್ರ ಹುಡುಕುವುದು. ಸಮಯಕ್ಕೆ ತಕ್ಕಂತೆ ಸ್ವಭಾವವನ್ನು ಬದಲಾಯಿಸುವ ವ್ಯಕ್ತಿಯನ್ನು ಎಂದಿಗೂ ನಂಬಬೇಡಿ. ಜೀವನದಲ್ಲಿ ಎಂದಿಗೂ ಯಾರೊಂದಿಗೂ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ನೀವು ಹೇಗಿದ್ದೀರೋ ಹಾಗೆಯೇ ಶ್ರೇಷ್ಠರು. ಎಲ್ಲರಿಗೂ ತಮ್ಮ ಜೀವನವನ್ನು ಬದಲಾಯಿಸಲು ಸಮಯ ಸಿಗುತ್ತದೆ, ಆದರೆ ಸಮಯವನ್ನು ಬದಲಾಯಿಸಲು ಮತ್ತೊಮ್ಮೆ ಜೀವನ ಸಿಗುವುದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಏನೂ ಆಗಬೇಕೋ ಅದು ಆಗಿಯೇ ತೀರುತ್ತದೆ ಮತ್ತು ಏನೂ ಆಗಬಾರದು ಅದು ಎಂದಿಗೂ ಆಗುವುದಿಲ್ಲ. ಇಂತಹ ನಿಶ್ಚಯ ಯಾರ ಬುದ್ಧಿಯಲ್ಲಿರುತ್ತದೆಯೋ ಅವರಿಗೆ ಚಿಂತೆ ಎಂದಿಗೂ ಕಾಡುವುದಿಲ್ಲ. ಒಳ್ಳೆಯ ಉದ್ದೇಶದಿಂದ ಮಾಡಿದ ಕೆಲಸ ಎಂದಿಗೂ ವ್ಯರ್ಥವಾಗುವುದಿಲ್ಲ ಮತ್ತು ಅದರ ಫಲ ನಿಮಗೆ ಖಂಡಿತ ಸಿಗುತ್ತದೆ. ಜೀವನದಲ್ಲಿ ಅತಿದೊಡ್ಡ ತಪ್ಪು ಎಂದರೆ ಯಾವ ತಪ್ಪಿನಿಂದ ನಾವು ಏನನ್ನೂ ಕಲಿಯುವುದಿಲ್ಲವೋ ಅದುವೇ.
ನೀನು ಇಂದು ಯಾವುದೇ ಕೆಲಸ ಮಾಡುತ್ತೀಯೋ ಅದರ ಫಲ ನಿನಗೆ ನಾಳೆ ಸಿಗುತ್ತದೆ ಮತ್ತು ಇಂದು ನಿನ್ನ ಬಳಿ ಇರುವುದು ನೀನು ಮಾಡಿದ ಹಿಂದಿನ ಕರ್ಮಗಳ ಫಲವೇ ಆಗಿದೆ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಯಾವ ಮನುಷ್ಯನು ಶ್ರದ್ಧೆಯಿಂದ ನನ್ನ ಭಕ್ತಿ ಮಾಡುತ್ತಾನೋ ಅವನಿಗೆ ನನ್ನ ಬಳಿ ಇಲ್ಲದ ವಸ್ತುವನ್ನು ನಾನು ಕೊಡುತ್ತೇನೆ ಮತ್ತು ಅವನ ಬಳಿ ಇರುವ ವಸ್ತುವನ್ನು ನಾನು ರಕ್ಷಿಸುತ್ತೇನೆ. ಯಾರೊಂದಿಗೆ ಯಾವಾಗ ಮತ್ತು ಎಷ್ಟು ಮಾತನಾಡಬೇಕು ಎಂದು ನೀನು ಅರ್ಥ ಮಾಡಿಕೊಂಡರೆ ನೀನು ನಿನ್ನ ಜೀವನದ ಸಾರ್ಥಕವಾಗುತ್ತೀಯ. ಕನ್ಹಾ ಹೇಳುತ್ತಾರೆ, ಜೀವನದಲ್ಲಿ ಅವಕಾಶ ಸಿಕ್ಕರೆ ಯಾರಿಗಾದರೂ ಸಾರಥಿಯಾಗಿ, ಸ್ವಾರ್ಥಿಯಲ್ಲ. ಧರ್ಮದಿಂದ ತುಂಬಿದ ಹೃದಯ ಧರ್ಮದ ಸಲಹೆ ನೀಡುತ್ತದೆ ಮತ್ತು ಅಧರ್ಮದಿಂದ ತುಂಬಿದ ಹೃದಯ ಅಧರ್ಮದ ಸಲಹೆ ನೀಡುತ್ತದೆ. ಮನುಷ್ಯನು ದುಃಖಿಯಾಗಿಲ್ಲ, ಏಕೆಂದರೆ ಅವನು ಈಶ್ವರನನ್ನು ನಂಬುವುದಿಲ್ಲ. ಮನುಷ್ಯನು ದುಃಖಿಯಾಗಿದ್ದಾನೆ, ಏಕೆಂದರೆ ಅವನು ಈಶ್ವರನ ಮಾತನ್ನು ಕೇಳುವುದಿಲ್ಲ. ಸಮಯ ಬಂದಾಗ ಎಲ್ಲರಿಗೂ ಸಿಗುತ್ತದೆ. ಸಮಯಕ್ಕೆ ಮುನ್ನ ಬಯಸುವುದೇ ದುಃಖಕ್ಕೆ ಕಾರಣವಾಗುತ್ತದೆ. ಪ್ರೀತಿಯನ್ನು ನಿಷ್ಪ್ರಯೋಜನ ಎಂದು ಹೇಳುವವರು ಮೂರ್ಖರು. ಪ್ರೀತಿಯೇ ಈ ಸಂಸಾರದ ಮೂಲ ಮತ್ತು ಇದರಿಂದಲೇ ಸಂಸಾರ ನಿರ್ಮಾಣವಾಗಿದೆ. ಸಂಬಂಧಗಳಲ್ಲಿ ನಿಯಮಿತ ಅಂತರಗಳು ಸಂಬಂಧಗಳನ್ನು ಜೋಡಿಸುತ್ತವೆ ಮತ್ತು ಅನಿಯಮಿತ ಅಂತರಗಳು ಸಂಬಂಧಗಳನ್ನು ಮುರಿಯುತ್ತವೆ. ಮನುಷ್ಯನು ತನ್ನ ನಂಬಿಕೆಯಿಂದ ನಿರ್ಮಿತನಾಗಿದ್ದಾನೆ. ಅವನು ಹೇಗೆ ನಂಬುತ್ತಾನೋ ಹಾಗೆಯೇ ಆಗುತ್ತಾನೆ. ಈ ಸಂಸಾರದಲ್ಲಿ ಅದೃಷ್ಟಕ್ಕಿಂತ ಹೆಚ್ಚು ಮತ್ತು ಸಮಯಕ್ಕಿಂತ ಮುಂಚೆ ಯಾರಿಗೂ ಸಿಕ್ಕಿಲ್ಲ.
ಮತ್ತು ಎಂದಿಗೂ ಸಿಗುವುದೂ ಇಲ್ಲ. ಜೀವನದಲ್ಲಿ ಮಾತನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಅನಿವಾರ್ಯ, ಏಕೆಂದರೆ ಮಾತಿನಿಂದಾದ ಗಾಯಗಳು ಎಂದಿಗೂ ಗುಣವಾಗುವುದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಧರ್ಮಕ್ಕಾಗಿ ಹೋರಾಡಲು ಕಲಿ, ಅಧರ್ಮಿಯ ಕಾಲವಾಗಲು ಕಲಿ ಮತ್ತು ನಿನ್ನವರಿಗಾಗಿ ತ್ಯಾಗ ಮಾಡಲು ಕಲಿ. ಸತ್ಯ ಯಾವಾಗಲೂ ನೀರಿನಲ್ಲಿ ತೈಲದ ಹನಿಯಂತೆ ಇರುತ್ತದೆ. ಅದರ ಮೇಲೆ ಎಷ್ಟೇ ಸುಳ್ಳಿನ ನೀರು ಸುರಿದರೂ ಅದು ಯಾವಾಗಲೂ ಮೇಲೆಯೇ ತೇಲುತ್ತದೆ. ನಿಮಗೆ ಬೇರೆಯವರ ರಹಸ್ಯಗಳನ್ನು ಹೇಳುವ ವ್ಯಕ್ತಿಯನ್ನು ಎಂದಿಗೂ ನಂಬಬೇಡಿ. ಬುದ್ಧಿ ಎಲ್ಲರ ಬಳಿಯೂ ಇದೆ. ಈಗ ಜಾಣತನ ತೋರಿಸಬೇಕೋ ಅಥವಾ ಪ್ರಾಮಾಣಿಕತೆ ತೋರಿಸಬೇಕೋ, ಇದು ನಮ್ಮ ಸಂಸ್ಕಾರಗಳ ಮೇಲೆ ಅವಲಂಬಿತವಾಗಿದೆ. ಆದರೆ ಜಾಣತನ ನಾಲ್ಕು ದಿನ ಮಾತ್ರ ಹೊಳೆಯುತ್ತದೆ ಮತ್ತು ಪ್ರಾಮಾಣಿಕತೆ ಜೀವನ ಪರ್ಯಂತ ಹೊಳೆಯುತ್ತಾ ಇರುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಗೌಪ್ಯವಾಗಿಡಬೇಕು. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿದ್ದರೆ ಜನರು ನಿಮ್ಮಿಂದ ಸಾಲ ಕೇಳಲು ಪ್ರಾರಂಭಿಸುತ್ತಾರೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಕೆಟ್ಟದ್ದಾಗಿದ್ದರೆ ಜನರು ನಿಮ್ಮನ್ನು ಗೌರವಿಸುವುದಿಲ್ಲ ಮತ್ತು ನಿಮ್ಮನ್ನು ಬೆಂಬಲಿಸುವುದಿಲ್ಲ. ಆದ್ದರಿಂದ ನಿಮ್ಮ ಸುಖದುಃಖಗಳನ್ನು ನಿಮ್ಮಲ್ಲಿಯೇ ಇಟ್ಟುಕೊಳ್ಳಬೇಕು. ಹಣ್ಣುಗಳಿಂದ ಕಲಿಯಿರಿ. ಉಪ್ಪು ಹಾಕಿದಾಗಲೂ ಅವು ರುಚಿಯನ್ನು ಹೆಚ್ಚಿಸುತ್ತವೆ. ಆದರೆ ಮನುಷ್ಯನು ಸಿಹಿ ತಿಂದರೂ ವಿಷವನ್ನೇ ಉಗುಳುತ್ತಾನೆ. ನಿಮ್ಮ ಜೀವನದಲ್ಲಿ ಎಂದಿಗೂ ಯಾರಿಗೂ ಆನಂದದಲ್ಲಿ ಭರವಸೆ ನೀಡಬೇಡಿ ಮತ್ತು ಕೋಪದಲ್ಲಿ ಉತ್ತರ ನೀಡಬೇಡಿ ಮತ್ತು ದುಃಖದಲ್ಲಿ ಎಂದಿಗೂ ನಿರ್ಧಾರ ತೆಗೆದುಕೊಳ್ಳಬೇಡಿ. ಯಾರಾದರೂ ಲಕ್ಷ ವಿಷಯಗಳನ್ನು ತಿಳಿದುಕೊಂಡಿರಬಹುದು,
ಅವನು ಇಡೀ ಜಗತ್ತನ್ನೂ ತಿಳಿದಿರಲಿ, ಆದರೆ ಅವನು ತನ್ನನ್ನು ತಾನು ತಿಳಿದಿಲ್ಲದಿದ್ದರೆ ಅವನು ಅಜ್ಞಾನಿ. ಯಾರಾದರೂ ನಿಮ್ಮನ್ನು ತಿರಸ್ಕರಿಸಿದರೆ ಕೆಟ್ಟದ್ದೆಂದು ಭಾವಿಸಬೇಡಿ, ಏಕೆಂದರೆ ಅವರು ನಿಮ್ಮ ಮೌಲ್ಯವನ್ನು ನಿಜವಾಗಿ ತಿಳಿದಿಲ್ಲ. ಯಾವಾಗಲೂ ಶಾಂತವಾಗಿರಿ, ಇದರಿಂದ ನೀವು ಜೀವನದಲ್ಲಿ ನಿಮ್ಮನ್ನು ತುಂಬಾ ಬಲಶಾಲಿಯಾಗಿ ಕಾಣುವಿರಿ. ಏಕೆಂದರೆ ಕಬ್ಬಿಣವು ತಣ್ಣಗಾದಾಗ ಬಲಶಾಲಿಯಾಗಿರುತ್ತದೆ, ಆದರೆ ಬಿಸಿಯಾದಾಗ ಅದನ್ನು ಯಾವುದೇ ಆಕಾರಕ್ಕೆ ರೂಪಿಸಬಹುದು. ಯಾವುದೇ ಸಂಕಷ್ಟದ ಸಮಯದಲ್ಲಿ ಈ ಏಳು ಗುಣಗಳು ನಿಮ್ಮನ್ನು ರಕ್ಷಿಸುತ್ತವೆ. ನಿಮ್ಮ ಜ್ಞಾನ, ನಿಮ್ಮ ವಿನಮ್ರತೆ, ನಿಮ್ಮ ಬುದ್ಧಿ, ನಿಮ್ಮೊಳಗಿನ ಧೈರ್ಯ, ನಿಮ್ಮ ಒಳ್ಳೆಯ ಕರ್ಮಗಳು, ಸತ್ಯವನ್ನು ಮಾತನಾಡುವ ಅಭ್ಯಾಸ ಮತ್ತು ಈಶ್ವರನಲ್ಲಿ ವಿಶ್ವಾಸ. ಕಷ್ಟದ ಸಮಯದಲ್ಲಿ ವ್ಯಕ್ತಿಯೊಬ್ಬಂಟಿಯಾಗುತ್ತಾನೆ, ಆದರೆ ಕಷ್ಟಗಳ ಕಾರಣದಿಂದಲೇ ಆ ವ್ಯಕ್ತಿಯು ಬಲಶಾಲಿಯಾಗುತ್ತಾನೆ. ಯಾರು ನಿಮಗೆ ಗೌರವ ಕೊಡುತ್ತಾರೋ ಅವರಿಗೇ ಗೌರವ ಕೊಡಿ. ಯಾರದ್ದೋ ಸ್ಥಿತಿಯನ್ನು ನೋಡಿ ತಲೆಬಾಗುವುದು ಹೇಡಿತನದ ಲಕ್ಷಣ. ಭಗವಂತನ ಮೇಲೆ ಆ ಮಗುವಿನಂತೆ ನಂಬಿಕೆಯಿಡಿ. ಅದನ್ನು ಗಾಳಿಯಲ್ಲಿ ಎಸೆದರೆ ಅದು ನಗುತ್ತದೆ, ಹೆದರುವುದಿಲ್ಲ, ಏಕೆಂದರೆ ನೀವು ಅದನ್ನು ಎಂದಿಗೂ ಕೆಳಗೆ ಬೀಳಿಸುವುದಿಲ್ಲ ಎಂದು ಅದು ತಿಳಿದಿದೆ. ಕನ್ಹಾ ಹೇಳುತ್ತಾರೆ, ನೀನು ಮನಸ್ಸನ್ನು ಚಿಕ್ಕದಾಗಿ ಮಾಡಿಕೊಳ್ಳಬೇಡ. ನಿನ್ನವರು ಮುಖ ತಿರುಗಿಸಿದರೂ ನಾನು ನಿನ್ನ ಜೊತೆಯಲ್ಲಿರುತ್ತೇನೆ. ನೀನು ಯಾರ ಮುಂದೆಯೂ ಅಷ್ಟೊಂದು ಬಗ್ಗಬೇಡ, ಅವರು ನಿನ್ನನ್ನು ಬಿದ್ದವರೆಂದು ತಿಳಿದುಕೊಳ್ಳುವಷ್ಟು. ಜನರು ನಿಮ್ಮನ್ನು ಅವರಂತೆ ನಿರ್ಲಕ್ಷಿಸಲು ಕಲಿತಾಗ ಮಾತ್ರ ನಿಮ್ಮನ್ನು ಗೌರವಿಸುತ್ತಾರೆ. ಯಾವ ಸಂಬಂಧ ನಮ್ಮನ್ನು ಅಳುವಂತೆ ಮಾಡುತ್ತದೋ ಅದಕ್ಕಿಂತ ಆಳವಾದ ಸಂಬಂಧ ಇನ್ನೊಂದಿಲ್ಲ, ಮತ್ತು ಯಾವ ಸಂಬಂಧ ನಮ್ಮನ್ನು ಅಳುತ್ತಾ ಬಿಟ್ಟು ಹೋಗುತ್ತದೋ ಅದಕ್ಕಿಂತ ದುರ್ಬಲ ಸಂಬಂಧ ಇನ್ನೊಂದಿಲ್ಲ, ಮತ್ತು ಕೆಟ್ಟ ಸಮಯದಲ್ಲಿಯೂ ಜೊತೆಯಲ್ಲಿ ನಿಲ್ಲುವ ಸಂಬಂಧಕ್ಕಿಂತ ದೊಡ್ಡ ಸಂಬಂಧ ಇನ್ನೊಂದಿಲ್ಲ. ಕನ್ಹಾ ಹೇಳುತ್ತಾರೆ, ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವವನು ತನ್ನವನು ಮತ್ತು ಭಾವನೆಗಳಿಂದ ದೂರವಿರುವವನು ಪರಕೀಯನು. ದೂರವಿದ್ದರೂ ಹತ್ತಿರವಿರುವವನು ತನ್ನವನು ಮತ್ತು ಹತ್ತಿರವಿದ್ದರೂ ದೂರವಿರುವವನು ಪರಕೀಯನು. ಮನುಷ್ಯನು ಯಾವಾಗಲೂ ತನ್ನ ಅದೃಷ್ಟವನ್ನು ಶಪಿಸುತ್ತಾನೆ. ಅದೃಷ್ಟಕ್ಕಿಂತಲೂ ಎತ್ತರದಲ್ಲಿ ಅವನ ಕರ್ಮವಿದೆ ಎಂದು ತಿಳಿದಿದ್ದರೂ ಅದು ಅವನ ಕೈಯಲ್ಲೇ ಇದೆ. ಒಬ್ಬ ಬುದ್ಧಿವಂತ ವ್ಯಕ್ತಿಯೆಂದರೆ ಬೇರೆಯವರನ್ನು ನೋಡಿ ಅವರ ವಿಶೇಷತೆಗಳಿಂದ ಕಲಿಯುವವನು, ಹೋಲಿಕೆ ಅಥವಾ ಅಸೂಯೆ ಪಡದವನು. ಈ ಜಗತ್ತಿನಲ್ಲಿ ಯಾರೂ ಯಾರಿಗೂ ಸಹಾನುಭೂತಿ ತೋರುವವರಲ್ಲ. ಶವವನ್ನು ಸ್ಮಶಾನದಲ್ಲಿಟ್ಟು ತಮ್ಮವರೇ ಕೇಳುತ್ತಾರೆ, ಇನ್ನೂ ಎಷ್ಟು ಸಮಯ ಬೇಕು? ದುಃಖವೂ ಬರುವುದು ಅವಶ್ಯ. ಆಗ ಮಾತ್ರ ಜೀವನ ಪೂರ್ಣಗೊಳ್ಳುತ್ತದೆ. ಕೇವಲ ಸಂತೋಷ ಮನುಷ್ಯನನ್ನು ಬಲಶಾಲಿ ಮಾಡುವುದಿಲ್ಲ ಮತ್ತು ಜೀವನದ ಎರಡು ಮುಖಗಳನ್ನು ಪರಿಚಯಿಸುವುದಿಲ್ಲ.
ಜಗತ್ತಿನಲ್ಲಿ ತಂದೆ ಮತ್ತು ತಾಯಿ ಮಾತ್ರ ಅಂತಹ ವ್ಯಕ್ತಿಗಳು. ಅವರು ನೀವು ಅವರಿಗಿಂತ ಹೆಚ್ಚು ಯಶಸ್ವಿಯಾಗಬೇಕೆಂದು ಬಯಸುತ್ತಾರೆ. ಸಮಯ, ಸ್ನೇಹಿತರು ಮತ್ತು ಸಂಬಂಧಗಳು ಇವುಗಳು ನಮಗೆ ಉಚಿತವಾಗಿ ಸಿಗುವ ವಿಷಯಗಳು. ಆದರೆ ಅವುಗಳ ಬೆಲೆ ಅರಿವಾಗುವುದು ಅವು ಕಳೆದುಹೋದಾಗ ಮಾತ್ರ. ಜೀವನದಲ್ಲಿ ಕೆಲವು ನೋವುಗಳು ನಮ್ಮನ್ನು ಬದುಕಲು ಬಿಡುವುದಿಲ್ಲ ಮತ್ತು ಕೆಲವು ಕರ್ತವ್ಯಗಳು ನಮ್ಮನ್ನು ಸಾಯಲು ಬಿಡುವುದಿಲ್ಲ. ನೀವು ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ನಿಮ್ಮ ಹೊಗಳಿಕೆ ಕೇವಲ ಸ್ಮಶಾನದಲ್ಲಿ ಮಾತ್ರ ಸಿಗುತ್ತದೆ. ನೀವು ಯಾರಿಗಾದರೂ ಒಮ್ಮೆ ಕ್ಷಮಿಸಿದರೆ ನೀವು ಬುದ್ಧಿವಂತರು. ನೀವು ಆ ವ್ಯಕ್ತಿಯನ್ನು ಎರಡನೇ ಬಾರಿಯೂ ಕ್ಷಮಿಸಿದರೆ ನೀವು ಬಹಳ ಮೃದು ಹೃದಯದವರು. ಆದರೆ ನೀವು ಆ ವ್ಯಕ್ತಿಯನ್ನು ಮೂರನೇ ಬಾರಿಯೂ ಕ್ಷಮಿಸಿದರೆ ನೀವು ಈ ಜಗತ್ತಿನ ಅತಿದೊಡ್ಡ ಮೂರ್ಖ. ಜೀವನದ ಅತ್ಯಂತ ದುಬಾರಿ ವಿಷಯ ನಿಮ್ಮ ವರ್ತಮಾನ. ಅದು ಒಮ್ಮೆ ಕೈತಪ್ಪಿ ಹೋದರೆ ಇಡೀ ಜಗತ್ತಿನ ಸಂಪತ್ತನ್ನು ಕೊಟ್ಟರೂ ಅದನ್ನು ಮತ್ತೆ ಖರೀದಿಸಲು ಸಾಧ್ಯವಿಲ್ಲ. ಈಶ್ವರನಿಂದ ಏನನ್ನಾದರೂ ಕೇಳಿದಾಗ ಸಿಗದಿದ್ದರೆ ಅವನ ಮೇಲೆ ಕೋಪಗೊಳ್ಳಬೇಡಿ, ಏಕೆಂದರೆ ಈಶ್ವರನು ನಿಮಗೆ ಇಷ್ಟವಾದುದನ್ನು ಕೊಡುವುದಿಲ್ಲ, ಬದಲಾಗಿ ನಿಮಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡುತ್ತಾನೆ. ಜೀವನದಲ್ಲಿ ಒಬ್ಬ ವ್ಯಕ್ತಿ ಇರಲೇಬೇಕು ಯಾರಿಗೆ ಮನಸ್ಸಿನ ಸ್ಥಿತಿಯನ್ನು ಹೇಳಲು ಪದಗಳ ಅಗತ್ಯವಿಲ್ಲ. ಬಹುಶಃ ಅವನನ್ನೇ ಪರಮಾತ್ಮನ ಇನ್ನೊಂದು ರೂಪ ಎಂದು ಕರೆಯುತ್ತಾರೆ. ಕನ್ಹಾ ಹೇಳುತ್ತಾರೆ, ಯಾವ ವ್ಯಕ್ತಿಯೂ ಮರಣದ ಸಮಯದಲ್ಲಿ ನನ್ನನ್ನು ಸ್ಮರಿಸುತ್ತಾ ತನ್ನ ದೇಹವನ್ನು ತ್ಯಾಗ ಮಾಡುತ್ತಾನೋ ಅವನು ನನ್ನ ಪರಮಧಾಮವನ್ನು ಪಡೆಯುತ್ತಾನೆ. ಜನರು ನಿಮ್ಮನ್ನು ದೂಷಿಸಿದಾಗ ನೀವು ಚಿಂತಿಸಬೇಡಿ, ಏಕೆಂದರೆ ಆ ಜನರು ನಿಮಗೆ ಮಹತ್ವ ನೀಡಲು ಬೇರೆ ಮಾರ್ಗವನ್ನು ತಿಳಿದಿಲ್ಲ. ಕನ್ಹಾ ಹೇರುತ್ತಾರೆ, ನಾನು ಭೂಮಿಯ ಮಧುರ ಸುಗಂಧ, ನಾನು ಅಗ್ನಿಯ ಉಷ್ಣತೆ, ನಾನು ಎಲ್ಲ ಜೀವಂತ ಪ್ರಾಣಿಗಳ ಜೀವನ ಮತ್ತು ಸನ್ಯಾಸಿಗಳ ಆತ್ಮ ಸಂಯಮವೂ ನಾನೇ. ಹೇಗೆ ಸಮುದ್ರವನ್ನು ದಾಟಲು ದೋಣಿಯೇ ಏಕೈಕ ಸಾಧನವೋ ಅದೇ ರೀತಿ ಸ್ವರ್ಗಕ್ಕೆ ಸತ್ಯವೇ ಏಕೈಕ ಮೆಟ್ಟಿಲು. ನಾವು ಮಾತನಾಡದಿದ್ದರೂ ಅವನು ಕೇಳುತ್ತಾನೆ, ಅದಕ್ಕಾಗಿಯೇ ಅವನ ಹೆಸರು ಪರಮಾತ್ಮ. ಅವನು ಮಾತನಾಡದಿದ್ದರೂ ನಮಗೆ ಕೇಳಿಸಬೇಕು, ಅದರ ಹೆಸರು ಶ್ರದ್ಧೆ. ಸಂಬಂಧಗಳು ಆ ಆತ್ಮಗಳ ಜೊತೆ ಮಾತ್ರ ಬೆಸೆಯುತ್ತವೆ ಯಾರೊಂದಿಗೆ ನಮ್ಮ ಹಿಂದಿನ ಜನ್ಮಗಳ ಸಂಬಂಧವಿರುತ್ತದೆಯೋ. ಇಲ್ಲದಿದ್ದರೆ ಈ ಪ್ರಪಂಚದ ಜನಸಂದಣಿಯಲ್ಲಿ ಯಾರು ಯಾರನ್ನ ಬಲ್ಲರು? ಶಸ್ತ್ರಾಸ್ತ್ರಗಳು ಕೇವಲ ದೇಹವನ್ನು ಗಾಯಗೊಳಿಸಬಹುದು, ಆದರೆ ಮಾತುಗಳು ಆತ್ಮವನ್ನೇ ಗಾಯಗೊಳಿಸುತ್ತವೆ. ಜೀವನದಲ್ಲಿ ಅರ್ಧದಷ್ಟು ದುಃಖಗಳು ಈ ಕಾರಣದಿಂದ ಹುಟ್ಟುತ್ತವೆ, ಏಕೆಂದರೆ ನಮಗೆ ಜೀವನದಿಂದ ದೊಡ್ಡ ನಿರೀಕ್ಷೆಗಳಿರುತ್ತವೆ. ಈ ನಿರೀಕ್ಷೆಗಳನ್ನು ತ್ಯಜಿಸಿ ನೋಡಿ, ಜೀವನದಲ್ಲಿ ಸುಖವೇ ಸುಖ. ಜೀವನದ ಈ ಯುದ್ಧದಲ್ಲಿ ನಾವೇ ಕೃಷ್ಣ, ನಾವೇ ಅರ್ಜುನರಾಗಬೇಕು. ಪ್ರತಿದಿನ ನಮ್ಮ ಸಾರಥಿಯಾಗಿ ಜೀವನದ ಮಹಾಭಾರತದಿಂದ ಹೋರಾಡಬೇಕು. ಫಲದ ಆಸೆಯನ್ನು ಬಿಟ್ಟು ಕೆಲಸ ಮಾಡುವ ಪುರುಷನೇ ತನ್ನ ಜೀವನವನ್ನು ಯಶಸ್ವಿಗೊಳಿಸುತ್ತಾನೆ. ಜೀವನದಲ್ಲಿ ಅಹಂಕಾರವೂ ಅಗತ್ಯ. ಯಾವಾಗ ಹಕ್ಕು, ಚಾರಿತ್ರ ಮತ್ತು ಗೌರವದ ವಿಷಯಗಳಿರುತ್ತವೆಯೋ ಆಗ ಎಲ್ಲರಿಗೂ ಸೇವೆ ಮಾಡಿ, ಆದರೆ ಯಾರಿಂದಲೂ ಆಸೆ ಪಡಬೇಡಿ, ಏಕೆಂದರೆ ಸೇವೆಯ ನಿಜವಾದ ಮೌಲ್ಯವನ್ನು ಭಗವಂತನೇ ನೀಡಬಹುದು, ಮನುಷ್ಯನಲ್ಲ. ತಪ್ಪು ಮಾಡುವುದು ಪ್ರಕೃತಿ, ಒಪ್ಪಿಕೊಳ್ಳುವುದು ಸಂಸ್ಕೃತಿ ಮತ್ತು ಅದನ್ನು ಸರಿಪಡಿಸಿಕೊಳ್ಳುವುದು ಪ್ರಗತಿ. ಮನುಷ್ಯನು ಮನೆ, ಸಂಬಂಧಗಳು, ಸ್ನೇಹಿತರು ಎಲ್ಲವನ್ನೂ ಬದಲಾಯಿಸುತ್ತಾನೆ, ಆದರೆ ಇನ್ನೂ ದುಃಖಿತನಾಗಿರುತ್ತಾನೆ, ಏಕೆಂದರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ಭಗವಂತನ ನಿರ್ಧಾರದ ಬಗ್ಗೆ ಎಂದಿಗೂ ಅನುಮಾನ ಪಡಬೇಡಿ. ಶಿಕ್ಷೆ ಸಿಗುತ್ತಿದ್ದರೆ ತಪ್ಪು ಖಂಡಿತವಾಗಿ ಆಗಿರುತ್ತದೆ. ಓ ಅರ್ಜುನ, ಏಕೆ ವ್ಯರ್ಥವಾಗಿ ಚಿಂತಿಸುತ್ತೀಯ? ಯಾರಿಗೆ ವ್ಯರ್ಥವಾಗಿ ಹೆದರುತ್ತೀಯ? ಯಾರು ನಿನ್ನನ್ನು ಕೊಲ್ಲಬಹುದು? ಆತ್ಮವು ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ. ಈ ದೇಹ ನಿನ್ನದಲ್ಲ ಮತ್ತು ನೀನು ಈ ದೇಹದವನೂ ಅಲ್ಲ. ಈ ದೇಹ ಅಗ್ನಿ, ಜಲ, ವಾಯು, ಪೃಥ್ವಿ ಮತ್ತು ಆಕಾಶ ಈ ಐದು ತತ್ವಗಳಿಂದ ಕೂಡಿದೆ. ಕೊನೆಗೆ ಇವೆಲ್ಲದರಲ್ಲೇ ವಿಲೀನವಾಗುತ್ತದೆ. ಆದರೆ ಈ ಆತ್ಮ ಸ್ಥಿರವಾಗಿದೆ. ನೀನು ಯಾವುದನ್ನು ಮರಣವೆಂದು ಭಾವಿಸುತ್ತೀಯೋ ಅದುವೇ ನೋವಜೀವನ. ದುಃಖ ಮತ್ತು ಕಷ್ಟಗಳು ಮನುಷ್ಯನನ್ನು ತೊಂದರೆ ಮಾಡಲು ಬರುವುದಿಲ್ಲ, ಬದಲಾಗಿ ಅವನ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸವನ್ನು ಪರೀಕ್ಷಿಸಲು ಬರುತ್ತವೆ. ಯಾವ ವ್ಯಕ್ತಿಯ ಮನಸ್ಸು ಶಾಂತವಾಗಿದೆಯೋ, ಯಾವ ವ್ಯಕ್ತಿಯು ಮಾತನಾಡುತ್ತಿರುವಾಗ ಮತ್ತು ತನ್ನ ಕೆಲಸ ಮಾಡುವಾಗ ಶಾಂತವಾಗಿರುತ್ತಾನೋ ಅವನು ನಿಜವಾಗಿ ಸತ್ಯವನ್ನು ಪಡೆದುಕೊಂಡಿರುವ ಮತ್ತು ದುಃಖ ಕಷ್ಟಗಳಿಂದ ಮುಕ್ತನಾಗಿರುವ ವ್ಯಕ್ತಿಯಾಗಿರುತ್ತಾನೆ. ಏನಾಯಿತೋ ಅದು ಒಳ್ಳೆಯದಾಯಿತು, ಏನಾಗುತ್ತಿದೆಯೋ ಅದು ಒಳ್ಳೆಯದಾಗುತ್ತಿದೆ ಮತ್ತು ಏನಾಗುವುದೋ ಅದೂ ಕೂಡ ಒಳ್ಳೆಯದೇ. ಕಳೆದದ್ದಕ್ಕೆ ನೀನು ಪಶ್ಚಾತ್ತಾಪ ಪಡಬೇಡ ಮತ್ತು ಭವಿಷ್ಯದ ಬಗ್ಗೆ ಚಿಂತಿಸಬೇಡ. ಈಗ ವರ್ತಮಾನ ನಡೆಯುತ್ತಿದೆ, ಆದ್ದರಿಂದ ವರ್ತಮಾನದಲ್ಲಿ ಜೀವಿಸು. ಒಬ್ಬ ಬುದ್ಧಿವಂತ ವ್ಯಕ್ತಿಯು ತನ್ನೊಳಗಿನ ನ್ಯೂನತೆಗಳನ್ನು ಅದೇ ರೀತಿ ನಿವಾರಿಸಿಕೊಳ್ಳುತ್ತಾನೆ. ಹೇಗೆ ಒಬ್ಬ ಬಂಗಾರಕಾರನು ಬೆಳ್ಳಿಯ ಕಲ್ಮಶಗಳನ್ನು ಆಯ್ದು ಆಯ್ದು ಸ್ವಲ್ಪ ಸ್ವಲ್ಪವಾಗಿ ಮತ್ತು ಈ ಪ್ರಕ್ರಿಯೆಯನ್ನು ಪದೇ ಪದೇ ಪುನರಾವರ್ತಿಸಿ ನಿವಾರಿಸುತ್ತಾನೋ. ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ,
ಈ ಸಂಸಾರದಲ್ಲಿ ನೀನು ಒಂದೇ ಕ್ಷಣದಲ್ಲಿ ಕೋಟ್ಯಾಧಿಪತಿಯಾಗಬಹುದು, ಅದೇ ಇನ್ನೊಂದು ಕ್ಷಣದಲ್ಲಿ ಬಡವನೂ ಆಗಬಹುದು. ನನ್ನದು, ನಿನ್ನದು, ಚಿಕ್ಕದು, ದೊಡ್ಡದು, ತನ್ನದು, ಅನ್ಯದು, ಈ ಎಲ್ಲಾ ವಿಷಯಗಳನ್ನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು. ಆಮೇಲೆ ಎಲ್ಲವೂ ನಿನ್ನದಾಗುತ್ತದೆ ಮತ್ತು ನೀನು ಅವರೆಲ್ಲರವೂ ಆಗುವೆ. ಸಮಯದ ಭರವಸೆಯಲ್ಲಿ ಕುಳಿತುಕೊಳ್ಳಬೇಡ, ಏಕೆಂದರೆ ಅದೃಷ್ಟವಂತರ ಕೈಗಳು ಖಾಲಿಯಾಗಬಹುದು, ಆದರೆ ಶ್ರಮಿಸುವವರ ಕೈಗಳು ಖಾಲಿಯಾಗುವುದಿಲ್ಲ. ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಿ. ಖಂಡಿತವಾಗಿಯೂ ಈ ಆಲೋಚನೆಗಳು ನಿಮ್ಮ ಜೀವನವನ್ನು ಬದಲಾಯಿಸುತ್ತವೆ. ಕೆಲವು ಮಾರ್ಗಗಳಲ್ಲಿ ನೀವು ಒಬ್ಬಂಟಿಯಾಗಿಯೇ ನಡೆಯಬೇಕಾಗುತ್ತದೆ. ಯಾವುದೇ ಕುಟುಂಬ, ಸ್ನೇಹಿತರು, ಸಂಗಾತಿ ಇಲ್ಲ. ಕೇವಲ ನೀವು ಮತ್ತು ನಿಮ್ಮ ಧೈರ್ಯ. ಯಾವ ಕೆಲಸ ಅತಿ ಮುಖ್ಯ ಮತ್ತು ಕಠಿಣವೋ ಅದನ್ನು ಮೊದಲು ಮಾಡಿ. ಜೀವನದಲ್ಲಿ ಏನಾದರೂ ಆಗುತ್ತದೆ ಅಂದರೆ ಅದಕ್ಕೆ ಏನಾದರೂ ಕಾರಣವಿರುತ್ತದೆ. ಅದು ನಿಮಗೆ ಏನಾದರೂ ಮಾಡಿ ಹೋಗುತ್ತದೆ ಅಥವಾ ಏನಾದರೂ ಕಲಿಸಿ ಹೋಗುತ್ತದೆ. ಪ್ರಯೋಜನವಿಲ್ಲದಿದ್ದರೆ ಜನರು ಮಾತನಾಡುವುದಿರಲಿ, ನೋಡುವುದನ್ನೂ ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ನಿರೀಕ್ಷೆಗಳನ್ನು ನಿಮ್ಮಿಂದಲೇ ಇಟ್ಟುಕೊಳ್ಳಿ. ಮಾರ್ಗಗಳು ಎಂದಿಗೂ ಮುಗಿಯುವುದಿಲ್ಲ, ಜನರು ಧೈರ್ಯ ಕಳೆದುಕೊಳ್ಳುತ್ತಾರೆ ಅಷ್ಟೇ. ಈಜುವುದನ್ನು ಕಲಿಯಬೇಕಿದ್ದರೆ ನೀರಿಗೆ ಇಳಿಯಲೇಬೇಕು. ಇಲ್ಲಿ ದಡದಲ್ಲಿ ಕುಳಿತು ಯಾರೂ ಈಜುಗಾರರಾಗುವುದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಸ್ವಲ್ಪ ಆರಾಮವನ್ನು ತ್ಯಜಿಸುವುದರಿಂದ ಒಬ್ಬ ವ್ಯಕ್ತಿಯು ದೊಡ್ಡ ಸಂತೋಷವನ್ನು ಕಾಣಬಹುದೆಂದರೆ, ಒಬ್ಬ ಬುದ್ಧಿವಂತ ವ್ಯಕ್ತಿಯು ಸ್ವಲ್ಪ ಆರಾಮವನ್ನು ತ್ಯಜಿಸಿ ದೊಡ್ಡ ಸಂತೋಷವನ್ನು ಸಾಧಿಸಬೇಕು. ಜೀವನದ ಪ್ರಯಾಣದಲ್ಲಿ ವಿಶ್ವಾಸವು ನಿಮಗೆ ಪೋಷಣೆ ನೀಡುತ್ತದೆ. ಒಳ್ಳೆಯ ಕೆಲಸಗಳು ಮನೆಯಂತೆ, ಜ್ಞಾನವು ಹಗಲಿನ ಬೆಳಕಿನಂತೆ ಮತ್ತು ಜಾಗರೂಕತೆ ನಿಮಗೆ ಸುರಕ್ಷತೆಯನ್ನು ನೀಡುತ್ತದೆ. ಅಪಾಯವು ಶತ್ರುಗಳಿಂದಲ್ಲ, ಸುತ್ತಮುತ್ತಲಿನ ಜನರಿಂದ, ಏಕೆಂದರೆ ದೋಣಿಯು ಹೊರಗಿನ ನೀರಿನಿಂದ ಮುಳುಗುವುದಿಲ್ಲ, ಒಳಗಿನ ರಂಧ್ರದಿಂದ ಮುಳುಗುತ್ತದೆ.
ಆರೋಗ್ಯವೇ ದೊಡ್ಡ ಉಡುಗೊರೆ, ಸಂತೋಷವೇ ದೊಡ್ಡ ಸಂಪತ್ತು ಮತ್ತು ನಿಷ್ಠೆಯೇ ಉತ್ತಮ ಸಂಬಂಧ. ನಿಮ್ಮ ಬಳಿ ಏನೇ ಇದೆಯೋ ಅದನ್ನು ಉತ್ಪ್ರೇಕ್ಷೆ ಮಾಡಿ ಹೇಳಬೇಡಿ ಮತ್ತು ಇತರರಿಗೆ ಅಸೂಯೆ ಪಡಬೇಡಿ. ಯಾರು ಇತರರಿಗೆ ಅಸೂಯೆ ಪಡುತ್ತಾರೋ ಅವರಿಗೆ ಮನಸ್ಸಿನ ಶಾಂತಿ ಸಿಗುವುದಿಲ್ಲ. ಜಗತ್ತು ಯಾವಾಗಲೂ ಹೊಗಳುವ ಮತ್ತು ದೋಷಗಳನ್ನು ಹುಡುಕುವ ಮಾರ್ಗವನ್ನು ಹುಡುಕುತ್ತಾ ಬಂದಿದೆ. ಇದು ಆಗುತ್ತಿದೆ ಮತ್ತು ಇದೇ ಆಗುತ್ತಾ ಇರುತ್ತದೆ. ಯಾವ ವ್ಯಕ್ತಿಯು ತನ್ನನ್ನು ತಾನು ನಿಜವಾಗಿಯೂ ಪ್ರೀತಿಸುತ್ತಾನೋ ಅವನು ಎಂದಿಗೂ ಇನ್ನೊಬ್ಬ ವ್ಯಕ್ತಿಗೆ ನೋವುಂಟು ಮಾಡುವುದಿಲ್ಲ. ಯಾವ ವ್ಯಕ್ತಿಯು ವಿಚಲಿತಗೊಳಿಸುವ ಆಲೋಚನೆಗಳಿಂದ ಮುಕ್ತನಾಗಿರುತ್ತಾನೋ ಅವರಿಗೆ ಶಾಂತಿ ಖಂಡಿತಾ ಸಿಗುತ್ತದೆ. ದೊಡ್ಡ ದೊಡ್ಡ ಮಾತುಗಳನ್ನು ಆಡುವವರು ಮಾತುಗಳಲ್ಲೇ ಉಳಿಯುತ್ತಾರೆ ಮತ್ತು ಮೆಲ್ಲನೆ ನಗುವವರು ಬಹಳಷ್ಟು ಹೇಳುತ್ತಾರೆ. ನೀರಿನಿಂದ ಸ್ನಾನ ಮಾಡುವವನು ಕೇವಲ ಬಟ್ಟೆಗಳನ್ನು ಬದಲಾಯಿಸಬಹುದು, ಆದರೆ ಬೆವರಿನಿಂದ ಸ್ನಾನ ಮಾಡುವವನು ಇತಿಹಾಸವನ್ನು ಬದಲಾಯಿಸಬಹುದು. ಸಂಬಂಧಗಳ ಬಗ್ಗೆ ತಮಾಷೆ ಮಾಡಲು ಒಂದು ನಿಮಿಷ ಸಾಕು, ಆದರೆ ಜೀವನವು ಸಂಬಂಧಗಳಿಂದಲೇ ಸಿಂಗರಿಸಲ್ಪಡುತ್ತದೆ ಮತ್ತು ಸಮೃದ್ಧವಾಗುತ್ತದೆ ಎಂದು ನಾವು ಮರೆತುಬಿಡುತ್ತೇವೆ. ಮನಸ್ಸಿನಲ್ಲಿ ಏನೇ ಇದೆಯೋ ಅದನ್ನು ಸ್ಪಷ್ಟವಾಗಿ ಹೇಳಬೇಕು, ಏಕೆಂದರೆ ಸತ್ಯವನ್ನು ಹೇಳುವುದರಿಂದ ನಿರ್ಧಾರಗಳಾಗುತ್ತವೆ ಮತ್ತು ಸುಳ್ಳು ಹೇಳುವುದರಿಂದ ಅಂತರಗಳು ಹೆಚ್ಚಾಗುತ್ತವೆ. ಬೆಳಗ್ಗಿನ ನಿದ್ದೆ ಮನುಷ್ಯನ ಉದ್ದೇಶಗಳನ್ನು ದುರ್ಬಲಗೊಳಿಸುತ್ತದೆ. ಗುರಿಯನ್ನು ಸಾಧಿಸುವವರು ಎಂದಿಗೂ ತಡವಾಗಿ ನಿದ್ರಿಸುವುದಿಲ್ಲ. ಪ್ರತಿಯೊಬ್ಬರಿಗೂ ಹೃದಯದಲ್ಲಿ ಅಷ್ಟೇ ಜಾಗ ಕೊಡಿ ಎಷ್ಟು ಅವರು ಕೊಡುತ್ತಾರೆ, ಇಲ್ಲದಿದ್ರೆ ನೀವೇ ಅಳುವಿರಿ ಅಥವಾ ಅವರು ನಿಮ್ಮನ್ನು ಅಳುವಂತೆ ಮಾಡುತ್ತಾರೆ. ಯಶಸ್ವಿಯಾಗಲು ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಡಬೇಕು, ಏಕೆಂದರೆ ಅದೃಷ್ಟವನ್ನು ಜೂಜಿನಲ್ಲಿ ಪರೀಕ್ಷಿಸಲಾಗುತ್ತದೆ. ಜೀವನದಲ್ಲಿ ಜನಪ್ರಿಯರಾಗಬೇಕಿದ್ದರೆ ನೀವು ಎಂಬ ಪದವನ್ನು ಹೆಚ್ಚು, ನಂತರ ನಾವು ಎಂಬ ಪದವನ್ನು ಮತ್ತು ಅತಿ ಕಡಿಮೆ ನಾನು ಎಂಬ ಪದವನ್ನು ಬಳಸಬೇಕು. ನಿಮ್ಮ ಶಕ್ತಿಯನ್ನು ಚಿಂತೆಯಲ್ಲಿ ವ್ಯರ್ಥ ಮಾಡುವುದಕ್ಕಿಂತ ಅದನ್ನು ಪರಿಹಾರಗಳನ್ನು ಹುಡುಕಲು ಬಳಸಬೇಕು. ಕೆಟ್ಟದ್ದನ್ನು ನೋಡುವುದು ಮತ್ತು ಕೇಳುವುದೇ ಕೆಟ್ಟದ್ದರ ಆರಂಭ. ಪ್ರೇರಣೆಯ ಅತಿದೊಡ್ಡ ಮೂಲ ನಿಮ್ಮದೇ ಆಲೋಚನೆಗಳು. ಆದ್ದರಿಂದ ದೊಡ್ಡದಾಗಿ ಯೋಚಿಸಿ ಮತ್ತು ನಿಮ್ಮನ್ನು ಗೆಲ್ಲಲು ಪ್ರೇರೇಪಿಸಿ. ಕರ್ಮಗಳ ಗಣಿತ ಬಹಳ ಸರಳ ಮತ್ತು ನೇರ. ಅದೇನೆಂದರೆ, ಒಳ್ಳೆಯದ್ದು ಮಾಡಿದರೆ ಒಳ್ಳೆಯದ್ದೇ ಆಗುತ್ತದೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ಆಗುತ್ತದೆ. ಯಾವ ಮನುಷ್ಯನು ನಾಲಿಗೆಯನ್ನು ಹೊಂದಿದ್ದರೂ ಶ್ರೀ ರಾಧಾಕೃಷ್ಣರ ಕೀರ್ತನೆ ಮಾಡುವುದಿಲ್ಲವೋ ಆ ದುರ್ಬುದ್ಧಿ ಮನುಷ್ಯನು ಮೋಕ್ಷದ ಮೆಟ್ಟಿಲು ಸಿಕ್ಕರೂ ಅದರ ಮೇಲೆ ಏರಲು ಪ್ರಯತ್ನಿಸುವುದಿಲ್ಲ. ದುಃಖ ಅನುಭವಿಸುವವನು ಮುಂದೆ ಸುಖಿಯಾಗಬಹುದು, ಆದರೆ ದುಃಖ ಕೊಡುವವನು ಎಂದಿಗೂ ಸುಖಿಯಾಗುವುದಿಲ್ಲ. ನಿಮ್ಮೊಳಗೆ ಕರುಣೆ ಇರಲಿ, ಆವೇಗ ಇರಬಾರದು, ಏಕೆಂದರೆ ಮೋಡಗಳ ಮಳೆಯಿಂದ ಹೂವುಗಳು ಅರಳುತ್ತವೆ, ಅದರ ಘರ್ಜನೆಯಿಂದಲ್ಲ. ಕೆಟ್ಟ ವ್ಯಕ್ತಿಯು ಎಷ್ಟೇ ಸಿಹಿಯಾಗಿ ಮಾತನಾಡಿದರೂ ನಿಮಗೆ ರೋಗವಾಗುತ್ತಾನೆ ಮತ್ತು ಸತ್ಯವಾದ ವ್ಯಕ್ತಿಯು ಎಷ್ಟೇ ಕಹಿಯಾಗಿ ಕಂಡರೂ ಒಂದು ದಿನ ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತಾನೆ. ಹೇಗೆ ಒಂದು ದೀಪವು ತನ್ನ ಪ್ರಕಾಶವನ್ನು ಕಡಿಮೆ ಮಾಡದೆ ಸಾವಿರಾರು ದೀಪಗಳನ್ನು ಬೆಳಗುತ್ತದೆಯೋ, ಅದೇ ರೀತಿ ಸಂತೋಷಗಳನ್ನು ಹಂಚಿಕೊಂಡರೆ ಸಂತೋಷಗಳು ಕಡಿಮೆಯಾಗುವುದಿಲ್ಲ.
ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ಓ ಮಾನವ, ನೀನು ಎಲ್ಲ ಸಾಂಸಾರಿಕ ದುಃಖಗಳಿಂದ ಮುಕ್ತಿ ಪಡೆಯಬೇಕಿದ್ದರೆ ನನ್ನ ಭಕ್ತಿ ಮಾಡು. ಯಾವನು ನನ್ನ ಭಕ್ತಿ ಮಾಡುವುದಿಲ್ಲವೋ ಅವನು ಈ ಜೀವನದಲ್ಲಿಯೂ ಮತ್ತು ನಂತರದ ಜೀವನದಲ್ಲಿಯೂ ಶಾಂತಿ ಪಡೆಯಲು ಸಾಧ್ಯವಿಲ್ಲ. ಭಗವಂತನು ಹೇಳುತ್ತಾರೆ, ಯಾವ ಮನುಷ್ಯನು ನನ್ನಲ್ಲಿ ಪರಮ ಪ್ರೀತಿಯಿಟ್ಟು ಈ ಪರಮರಹಸ್ಯಮಯ ಗೀತಾಶಾಸ್ತ್ರವನ್ನು ನನ್ನ ಭಕ್ತರಿಗೆ ಹೇಳುತ್ತಾನೋ ಅವನು ನನ್ನನ್ನೇ ಪಡೆಯುತ್ತಾನೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾವ ಮನುಷ್ಯನು ಈ ಗೀತೆಯ ರಹಸ್ಯವನ್ನು ಭಕ್ತರಿಗೆ ತಿಳಿಸುತ್ತಾನೋ, ಅವರಲ್ಲಿ ಇದರ ವಿಸ್ತರಣೆ ಮತ್ತು ಪ್ರಚಾರ ಮಾಡುತ್ತಾನೋ ಆ ಮನುಷ್ಯನು ನನಗೆ ಅತ್ಯಂತ ಪ್ರಿಯ. ಆದ್ದರಿಂದ ಸ್ನೇಹಿತರೆ, ನೀವು ಕೂಡ ಈ ಗೀತಾಜ್ಞಾನವನ್ನು ಹೆಚ್ಚು ಹೆಚ್ಚು ಜನರಿಗೆ ಹಂಚುವ ಮೂಲಕ ಇದರ ಪ್ರಚಾರ ಮತ್ತು ಪ್ರಸಾರವನ್ನು ಖಂಡಿತ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಕಾಮೆಂಟ್ನಲ್ಲಿ ಜೈ ಶ್ರೀ ರಾಧೇಕೃಷ್ಣ ಎಂದು ಖಂಡಿತ ಬರೆಯಿರಿ. ಮತ್ತು ಇಂತಹ ಪ್ರೇರಣಾದಾಯಕ ವಿಡಿಯೋಗಳನ್ನು ನೋಡಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆಯನ್ನು ಆಲ್ನಲ್ಲಿ ಸೆಟ್ ಮಾಡಿ. ಭಗವಾನ್ ಶ್ರೀಕೃಷ್ಣರು ನಿಮ್ಮನ್ನು ಯಾವಾಗಲೂ ಸಂತೋಷವಾಗಿಡಲಿ. ಜೈ ಶ್ರೀರಾಮ್.